ಸರ್ ಅವ್ರು ಕಿಡ್ನಾಪ್ ಮಾಡಿರೋದು ನಮ್ಮ ಕೌನ್ಸ್ಲರ್ಸ್ನಾ ಸರ್ ಸರ್ ಅವ್ರು ಕಿಡ್ನಾಪ್ ಮಾಡಿರೋದು ನಮ್ಮ ಕೌನ್ಸ್ಲರ್ಸ್ನಾ ಸರ್ ಕಾಂಗ್ರೆಸ್ ಐದು ಕರ್ಕೊಂಡು ಕರ್ಕೊಂಡೋಗಿ ನಾವು ಕಿಡ್ನಾಪ್ ಮಾಡ್ತೀವಿ ಅಂತ ಇರ್ತಾರಲ್ಲ ಕಾಂಗ್ರೆಸ್ ಐದು ಜನನ ಕರ್ಕೊಂಡು ಹೋಗಿ ನಾವು ಕಿಡ್ನಾಪ್ ಮಾಡ್ತೀವಿ ಅಂತದಿರ್ತಾರಲ್ಲ ಅವರು ಬಸ್ಸಲ್ಲಿ ಕುಡಿಸಿದ್ದು ಐದು ಜನ ಕೌನ್ಸ್ಲರ್ಸ್ ಯಾವ ಪಾರ್ಟಿಯಲ್ಲಿ ಗೆದ್ದೇವರು ನಮ್ಮ ಪಾರ್ಟಿಯಲ್ಲಿ ನಂಬರ್ ಗೆ ಪಾಲಿಟಿಕ್ಸ್ ಒಂದೂವರೆಗೆ ನಮ್ಮ ಸೆಲೆಬ್ರೇಷನ್ ಸ್ಟಾರ್ಟ್ ಆಗುತ್ತೆ ನಮ್ಮ ಅಧ್ಯಕ್ಷನ ಉಪಾಧ್ಯಕ್ಷನ ಮಾಡಿ ಆಚರಣೆ ಸಂವಿಧಾನದಲ್ಲಿ ಎಮ್ ಎಲ್ ಸಿಗಳು ಓಟ್ ಹಾಕ್ಬೋದು ಅನ್ನೋದು ಪೀಪಲ್ ರೆಪ್ರೆಸೆಂಟೇಷನ್ ಇದೆ ಅವ್ರು ಏನು ಕೇಳಿದ್ದಾರೆ ಹೈಕೋರ್ಟಿಂದ ಅವ್ರು ಏನಂತ ತರಬೇಕಾಗಿತ್ತು ಓಟೇ ಹಾಕ್ಸ್ಬೇಡಿ ಅಂತ ಸ್ಟೇ ತರಬೇಕಾಗಿತ್ತು ಅದರಲ್ಲಿ ಏನಿದೆ ಓಟ್ ಹಾಕಿಸಿ ಸೀರೆಡ್ ಇದೆ ಅದರ ಅರ್ಥ ಏನು ಎಮ್ ಎಲ್ ಸಿಲಿ ಅಂತ ತಾನೆ ಅದ್ರ ಕೌಂಟಿಂಗು ಫರ್ದರ್ ತಗೊಳ್ಳಿ ಅಂತ ಅವ್ರಿಗೇನಾಗಿದೆ ಸಂಸದರಿಗೆ ಭಯ ಬಂದಿದೆ ಆಯ್ತಪ್ಪ ಸೀಲ್ಡ್ ಕವರಲ್ಲೇ ಇಡ್ತೀವಿ ಅವ್ರು ಓಟ್ಗೆ ಒಂದು ವಾರದ ಜಡ್ಜ್ಮೆಂಟ್ ಆಗುತ್ತೆ ಆಗಲಿ ಭಾವನಾ ಈಗ ಈಗ ಹೈಕೋರ್ಟ್ ಡೈರೆಕ್ಷನ್ ಪ್ರಕಾರ ಇವತ್ತು ರಿಸಲ್ಟ್ ನಿಮಗೆ ಇರೋ ಕೌನ್ಸಿಲರ್ಸಲ್ಲಿಗೆ ಮೂವತ್ತ್ಮೂರು ಜನ ಇದ್ದೀವಿ ಎಂ ಪಿದೊಂದು ನಂದೊಂದು ಅವ್ರು ಮೂವತ್ತೊಂದು ಮೂವತ್ತ್ಮೂರು ಈ ಮೂವತ್ತ್ಮೂರಲ್ಲಿ ಕೌಂಟ್ ಮಾಡಿ ಎಮ್ ಎಲ್ ಸಿ ಎರಡು ನಮಗೆ ಬಂದೇ ಬರುತ್ತೆ ನಮಗೂ ಈಗ ನಿನ್ನೆ ಅವ್ರು ತರಬೇಕಾಗಿತ್ತು ಎಮ್ ಎಲ್ ಸಿ ಓಟ್ ಹಾಕೋಂಗೇ ಇಲ್ಲ ಅಂತ ಲಾಸ್ಟ್ ಟೈಮ್ ವೈಯ್ಯ ನಾರಾಯಣ ಸ್ವಾಮಿ ಅವ್ರದ್ದು ರಾತ್ರೋರಾತ್ರಿ ರಾತ್ರಿ ಸೇರಿಸಿದ್ದಾರಂತೆ ಅಂತ ಕಿತ್ತೋಗಿರೋ ಐಡಿಯಾಗಳು ನಮಗೆ ಕೊಟ್ಟಿದ್ದಾರಂತೆ ಅಲ್ವಾ ಕೊಟ್ಟಿದ್ದ ಸಂಸದರು ತಾನೆ ನನಗೆ ಲಾಸ್ಟ್ ಟೈಮು ಏರ್ಪೋರ್ಟಲ್ಲಿ ಇವರು ಪೊಲೀಸ್ ಬೆಟಾಲಿಯನ್ ಹಾಕಿ ಕೌನ್ಸ್ಲರ್ಗಳನ್ನ ಕರ್ಕೊಂಡ್ಬೋದು ಇವತ್ತು ಪಾಪ ರಾತ್ರಿ ಓಡೋಗ್ತಿದ್ದಾರೆ ಬೇಗ ಬೇಗ ಓಡೋಗ್ತಿದ್ದಾರೆ ಸೆಕ್ಯೂರಿಟಿ ಗನ್ ಮ್ಯಾನ್ ನೋಡಿ ನಮ್ದೊಂದು ಆಡಂಬರ ಇದೆಯಾ ಯಾರಾದರೂ ಕೌನ್ಸ್ಲರ್ ತಂದು ಇಳಿಸಿದ್ರು ಕೌಲ್ ಕಾಯ್ತು ಅದ್ರ ಹೋಟ್ಲತ್ತ ಒಂದೊಂದು ಕೌನ್ಸ್ಲರ್ನು ಕಾದು ಇದು ನನಗೆ ನನ್ನ ಕೌನ್ಸಿಲರ್ಸ್ ಮೇಲೆ ನಂಬಿಕೆ ಇಲ್ಲ ಅವ್ರಿಗೆ ನಂಬಿಕೆ ಇಲ್ಲ ನಾನು ಯಾರೋ ತಪ್ಪು ಮಾಡಿದಾಗ ನಾನು ಈ ತಾಲೂಕಿನ ದಲೀರಿ ತಪ್ಪು ಮಾಡಿದಾಗ ನಾನು ಪ್ರಶ್ನೆ ಮಾಡ್ತೀನಿ ಆದರೆ ಇಟ್ಕೊಂಡಿದ್ದೀನಿ ನೋಡೋಣ ಇವತ್ತು ಸಂಸದ್ರ ನಾನಾ ಒಂದುವರೆಗೆ ಡಿಸೈಡ್ ಆಗಿದೆ ಲಾಸ್ಟ್ ಟೈಮ್ ನೀವು ನೋಡಿದ್ದೀರಾ ಪೊಲೀಸವ್ರನ್ನೆಲ್ಲ ಕಳಿಸಿದ್ರು ನಾನು ಪೊಲೀಸವ್ರನ್ನ ಕಳಿಸಿರೋದು ಒಂದು ನಿದರ್ಶನ ಇದೆ ಒಬ್ಬ ಪೊಲೀಸವರೆಲ್ಲ ಇಲ್ಲೇ ಇದ್ದಾರೆ ಅವ್ರು ರಾತ್ರಿ ಗಣೇಶ ವಿಸರ್ಜನಕ್ಕೆ ಸೆಕ್ಯೂರಿಟಿ ಕೊಟ್ಟಿದ್ದಾರೆ ಸರ್ ಅವ್ರ ಕೌನ್ಸಿಲರ್ಸ್ ಮೇಲೆ ನಂಬಿಕೆ ಇದ್ದರೆ ಸರ್ ಅವ್ರು ಕಿಡ್ನಾಪ್ ಮಾಡಿರೋದು ನಮ್ಮ ಕೌನ್ಸ್ಲರ್ಸ್ನ ಸರ್ ಕಾಂಗ್ರೆಸ್ ಐದು ಜನನ ಕರ್ಕೊಂಡು ಹೋಗಿ ನಾವು ಕಿಡ್ನಾಪ್ ಮಾಡ್ತೀವಿ ಅಂತ ಹೆದರ್ತಾರಲ್ಲ ಅವರು ಬಸ್ಸಲ್ಲಿ ಕೂರ್ಸಿದ್ದ ಐದು ಜನಕ್ಕೆ ಹೋಸ್ ಯಾವ ಪಾರ್ಟಿ ಅಂತಾರೆ ನಮ್ಮ ಪಾರ್ಟಿ ಅಂತ ಸೊ ನಡೀಲಿ ನೋಡೋಣ ಸಂಸದರು ಬಹಳ ಕಾನ್ಫಿಡೆನ್ಸ್ ಆಗಿದ್ದಾರೆ ಒಂದುವರೆಗೆ ನೋಡೋಣ ಅಂತ ಜೆಡಿ ಎಸ್ ಅದ ಹೆಸರು ಅದೇನು ನನಗೆ ಗೊತ್ತಿಲ್ಲ ಜೆ ಡಿ ಎಸ್ ಅಲ್ಲಿ ಇದ್ರಿದ್ದಾರೆ ಗೊತ್ತಿಲ್ಲ ಡಿ ಸಿ ಮೋದಿ